ನೋ ವಾರ್, ಕೋಲ್ಡ್ ಅಷ್ಟೇ, ವಾರಿಲ್ಲ. ಹ್ಞೂ
ಈಗ ಜಗದೀಶ್ ಶೆಟ್ಟರ್ ಅವ್ರು ಎರಡು ದಿನ ಹಿಂದೆ ಸರ್, ನನ್ನ ಗೆಲುವಿಗೆ ಸಹಕರಿಸಿದ ಬಿ ಜೆ ಪಿ ಹಾಗೂ ಒಳ ಹೊಡೆತ ಇರುತ್ತೆ, ಅದ್ರ ಲಾಭ ನಂಗಾಗಿದೆ, ಅವ್ರಿಗೂ thanks ಅಂತ ಹೇಳಿದ್ದಾರೆ ಸರ್.
ಮಿತ್ರರಿಗೆ
ಅವ್ರು ಪರೋಕ್ಷ
ನಾವು ಕೇಳಿದ್ವಿ ಸರ್, ಕಾಂಗ್ರೆಸ್ನವರು ನಿಮ್ಗೆ ಹೆಲ್ಪ್ ಮಾಡಿದ್ರ ಅಂತೇಳಿ.
ಪರೋ ಪರೋ ಪರೋಕ್ಷವಾಗಿ
ಪಕ್ಷದ ಹೆಸರು ಈಗ ಹೇಳ ಹೇಳಲ್ಲ ಅಂತ ಹೇಳಿದ್ರು.
ಪರೋಕ್ಷವಾಗಿ ಸಹಕಾರ ಕೊಟ್ಟ ಮಿತ್ರರಿಗೆ ಅಂತ ಹೇಳಿದ್ರು.
ಏನೇ ಕಾಂಗ್ರೆಸ್ನವ್ರು ಯಾರು ಮಾಡ್ಲಿಕ್ಕೆ ಹೋಗಿಲ್ಲ. ಅದು ಜನ, ಅದು ತೀರ್ಮಾನ, ಜನ ತೀರ್ಮಾನ ಅದು. ಅವರೆಲ್ಲರೂ ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಸೊ ಜನರನ್ನ ಓಟ್ ಹಾಕುವ ಅಧಿಕಾರ ನೇರವಾಗಿ ಅವ್ರಿಗಿದೆ, ನಮ್ಮ ಕಡೆ ಇಲ್ಲ. ನಮ್ಮ ಕೀಳು ಹಾಕೋಲ್ಲ ಯಾರು. ನಾವು ಹೇಳುವಷ್ಟು ನಮ್ಮ ಪ್ರಯತ್ನ ಮಾಡಿರ್ತೀವಿ. ಸೊ ಅದನ್ನು ಜನರ ಮೇಲೆ ನಾವು ಹೀಗೆ ಅಂತ ಹೇಳಲಿಕ್ಕಾಗೋಲ್ಲ, ನಾವು ಪ್ರಯತ್ನ ಮಾಡಿದ್ವಿ ಅಷ್ಟೇ.
ಸರ್, ಒಂದು ಫೋಟೋ ಬಹಳಷ್ಟು ವೈರಲ್ ಆಗ್ತಾ ಇದೆ. ಕುಮಟಳ್ಳಿ ಅವರು ತಮ್ಮ ಬಂದು ವಿಶ್ ಮಾಡಿದ್ದು, ಅದು ಏನೋ ಒಂದು ಸಮಥಿಂಗ್ is there ಅಂತೇಳಿ.
ಭೇಟಿ
ಸಮಥಿಂಗ್ ಏನಿಲ್ಲ. ಎಸ್ ಟಿ ಎಸ್ ಟಿ ಸೋಮಶೇಖರ್ ನಮ್ಮ ಮನೆಗೆ ಬಂದಾರ, ಹೆಬ್ಬಾರ್ ಬಂದಾರ, ಆಮ್ಯಾಗ ನಿಮ್ಮ ಖಾನಾಪುರ ಎಮ್ ಎಲ್ ಎ ಬರ್ತಾರೆ ನಮ್ಮ ಕಡೆ, ಯಾರು
ಗರ್ವಪಾಸೆ ಹಾಕ
ಇಲ್ಲ.
ಹಲಗೇಕರ್ ಬರ್ತಾರೆ, ಐಹೊಳೆ ಬರ್ತಾರೆ, ಕುಮಟೋಳಿ ಬಂದಾರ, ಶ್ರೀಮಂತ್ ಪಾಟೀಲ್ ಬಂದಾರ, ಮತ್ತೆ ಯಾರ ಬರ್ತಾರೆ.
ಗರ್ವಪಾಸ
ಇನ್ನೂ ಕೆಲಸ ಇರ್ತಾವ ಅವ್ರೂ. ಕ ಈಗ ಮಾಜಿ ಇದ್ದರು ಅವರು ಕನ್ಸರ್ನ್ ಇದ್ದೇ ಇರ್ತಾವೆ ಕೆಲಸ, ಬಂದೇ ಬರ್ತಾರೆ. ನಮ್ಮಲ್ಲಿ ನಾವು ಮುಂಚೆನೇ ಹೇಳಿದ್ರೆ ನಮ್ದು ಯಾವುದೇ ಪಕ್ಷದ ಪರವಾಗಿ ನಾವು ಕೆಲಸ ಮಾಡೋಲ್ಲ. ಎಲ್ಲರೂ ಬರ್ತಾರೆ, ಎಲ್ಲರೂ ಹೋಗ್ತಾರೆ. ಸೊ ಹಿಂಗಾಗಿ ಅವ್ರು ಬಂದ ತಕ್ಷಣ ಅದನ್ನು ಬೇರೆ ಅರ್ಥ ಕಲ್ಪಿಸೋ ಅವಶ್ಯಕತೆ ಇಲ್ಲ. ಅದೇನೋ ಹಳೆ ಕೆಲಸ ಇತ್ತು ಅವ್ರದ್ದು, ಯಾವ ಅಧಿಕಾರ ಅವಧಿ ಇದ್ದಿದ್ದು.
ಅಂದ್ರೆ ಅಂದ್ರೆ ಲಕ್ಷ್ಮಣ ಸವದಿ ಅವ್ರ ಬೆಂಬಲಿಗರು ಏನು ಕೇಳ್ತಿದ್ದಾರೆ, ಇದಕ್ಕೇನು ಹೇಳ್ತೀರಿ ನೀವು ಅಂತ?
ಅದಕ್ಕೇನು ಹೇಳೋದು ಅಂತ ಬಂದವ್ರಿಗೆ ಏನು ಹೇಳೋದು? ಅದಕ್ಕೇನು ಮನೆಗೆ ಬಂದರು, ಚಹಾ ಕುಡಿದ್ರು, ಊಟ ಮಾಡಿದ್ರು, ಅದಕ್ಕೇನು ಹೇಳೋದು?
ಅಂದರೆ ಸುಖಾಸ್
ಅದಕ್ಕೇನು ಹೇಳುವಂಥದ್ದೇನಿಲ್ಲ.
ಅಂದ್ರೆ ಹೆಬ್ಬಾರೆಲ್ಲ ಇವರು ಎಮ್ ಎಲ್ ಎ ಇದ್ದಾರೆ.
ಅದು ಮಾಜಿಗಳು ಯಾರು ಪಬ್ಲಿಕ್ ಬರ್ಬಾರ್ದೇನು ಕೈದೇ ಇಲ್ಲ. ಈಗ ಬರ್ತಲ್ಲ ಈಗ ಅಥಣಿ ಅವರ, ಈಗ ಅಥಣಿಯಾಗ ಬಿ ಜೆ ಪಿ ಇಡೀ ಜಿಲ್ಲೆಯವರ ಬರ್ತಾರೆ ನಮ್ಮ ಕಡೆ, ಇಡೀ ರಾಜ್ಯದವ್ರು ಬರ್ತಾರೆ. ಅದಕ್ಕೇನು ಇವು ನಮ್ಮ ಇದಕ್ಕೆ ಈಗ ನಾವು ಅವ್ರ ಅಧಿಕಾರ ಇದ್ದಾಗ ನಾವು ಹೋಗ್ತಿದ್ವಿ ಅವ್ರ ಕಡೆ, ಹೋಗೋದಿಲ್ಲ, ಹೋಗ್ತಿದ್ವಿ ನಾವು. ಹಿಂಗೆ ಅದು ಅವ್ರು ನೋಡೋ ದೃಷ್ಟಿ ಶಾರ್ಟ್ ಐತೆ ಅದು ಅವ್ರಿಗೆ. ದುರ್ಬೀನ್ ಉಲ್ಟಾ ಹಿಡ್ದು ನೋಡತ್ತಾರ ಅವ್ರು ಅಥಣಿ ಅವರು. ದುರ್ಬೀನ್ ಸರಿ ಹಿಡಿದ್ರೆ ಸರಿ ಕಾಣತೈತೆ, ಉಲ್ಟಾ ಹಿಡ್ದು ನೋಡ್ಕೋತ ಕೂತ ದೂರ ಕಾಣತೈತೆ ಅವ್ರಿಗೆಲ್ಲ. ಅಷ್ಟೇ. ಎಲ್ಲ ಬರಕ್ಕೆ ಹೋಗಕ್ಕೆ ಯಾರ್ದೇ ನಿರ್ಬಂಧ ಇಲ್ಲ, ರೆಸ್ಟ್ರಿಕ್ಟ್ ಇಲ್ಲ, ಅದಕ್ಕೇನು ಸಂಬಂಧ ಏನಿಲ್ಲ.
ಅವರು ಲಕ್ಷ್ಮಣ ಸವದಿ ನಿಮ್ಮ ಜೊತೆ ಫೋನ್ನಾಗ ಏನೋ ಮಾತಾಡ್ರಿ ಸರ್, ಯಾಕೆ ಹಿನ್ನಡೆ ಆಯಿತು ಅನ್ನೋ ಕಾರಣಕ್ಕೆ ಸಂಬಂಧಪಟ್ಟಂತೆ?
ಸಿಗ್ತಾರೆ, ಸಿಕ್ಕಾಗ ಮಾತಾಡ್ತೀವಿ, ಸಿಕ್ಕ ಸಿಗ್ತಾರೆ ಅವರು. ಇಲ್ಲಿ ನಮ್ಮ ಪಕ್ಷದಲ್ಲಿದ್ದಾರೆ ಅವರು, ಇರ್ತಾರೆ, ಸಿಗ್ತಾರೆ ಅವ್ರು. ಅವ್ರು ಏನು ಹೇಳ್ತಾರೆ ಕೇಳೋಣ, ಹೆಂಗಾಯ್ತು ಅವರು ಅವರೇ ಹೇಳ್ಬೇಕಲ್ಲ ನಮಗೆ. ಸಿಗ್ತಾರೆ, ಸಿಕ್ಕಾಗ ಮಾತಾಡ್ತೀವಿ, ಕೇಳೋಣ ಯಾಕಾಯಿತು, ಕೇಳಲೇಬೇಕಾದ. ಯಾಕಂದ್ರೆ ಹಂಗೆ ಯಾಕಾಯ್ತು ಅನ್ನೋದು ಅವರು ಹೇಳೋ ಡ್ಯೂಟಿ, ನಾವು ಕೇಳುವಂಥದ್ದು ನಮ್ಮದು ಡ್ಯೂಟಿ. ಅವಕಾಶ ಸಿಕ್ಕಾಗ ಕೇಳೋಣ.
ಓಕೆ.
ಬುಡಾದ ಮೀಟಿಂಗ್ ಮಾಡಿದ್ರು ಸರ್.
ಇನ್ನೆಲ್ಲ ಎಲ್ಲ ಮಾಡಲೇಬೇಕಲ್ಲ, ಯಾಕಂದ್ರೆ ಮೂರು ತಿಂಗಳಿಂದ ಎಲ್ಲ ಆಡಳಿತ.